ವೀಕ್ಷಕರೇ ನಮಸ್ತೆ. ನಾನಿವತ್ತು ಸಂಪಾಜೆ ಗ್ರಾಮದ ಕಡೆಪಾಲ ಸ್ವಾಮಿ ಕೊರಗಜ್ಜ ದೈವದ ಸಾನ್ನಿಧ್ಯದಲ್ಲಿದ್ದೇನೆ. ಇಲ್ಲಿ ಮಾರ್ಚ್ ತಿಂಗಳ 16 ಮತ್ತು 17ನೇ ತಾರೀಕಿನ ಹೊತ್ತು ಸ್ವಾಮಿ ಕೊರಗಜ್ಜ ದೈವದ ಮತ್ತು ಉಪದೈವಗಳ ನೇಮೋತ್ಸವ ಇಲ್ಲಿ ನಡೆಯಲಿಕ್ಕಿದೆ. ಬನ್ನಿ, ಇಲ್ಲಿ ಯಾವ ರೀತಿಯಲ್ಲಿ ಈ ನೇಮೋತ್ಸವಕ್ಕೆ ಪೂರ್ವಸಿದ್ಧತಾ ಕೆಲಸ ಕಾರ್ಯಗಳು ನಡೆದಿದೆ ತಿಳಿಯುವಂಥದ್ದನ್ನು ಇಲ್ಲಿಯ ಸಮಿತಿಯವರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮೊಂದಿಗೆ ಈಗ ಈ ಸಮಿತಿಯ ಅಧ್ಯಕ್ಷರಾಗಿರುವ ಈಶ್ವರ ಕಡೆಪಾಲ್ ಅವರಿದ್ದಾರೆ. ಇಲ್ಲಿ ಪೂರ್ವಸಿದ್ಧತಾ ಕೆಲಸ ಕಾರ್ಯಗಳು ನೇಮೋತ್ಸವಕ್ಕೆ ಯಾವೆಲ್ಲ ರೀತಿಯಲ್ಲಿ ನಡೆದಿದೆ ಅಂತೇಳಿ ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ.
ಕೆಲಸ ಕಾರ್ಯಗಳಂದರೆ ಸಂಪೂರ್ಣ ಕೆಲಸ ಕಾರ್ಯಗಳು ಆಯಿತು, ಇನ್ನು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿದೆ. ಹಾಗೆ ಇನ್ನು ಕೆಲವೇ ದಿನಗಳಿರುವುದು, ಒಂದು ಮಾರ್ಚ್ 16 ಮತ್ತು 17ಕ್ಕೆ ನೇಮೋತ್ಸವ ನಡೀತಾಯಿದೆ. ಹಾಗೆ ಇನ್ನು ಶಾಮಿಯಾನ ಇನ್ನು ಬಾಕಿ ಇದೆ, ಮತ್ತು ಸಂಪೂರ್ಣ ಕೆಲಸಗಳಾಯಿತು.
ಯಾವೆಲ್ಲ ದೈವಗಳು ನೇಮೋತ್ಸವ
ಇಲ್ಲಿ ಅಂದರೆ
16ನೇ ತಾರೀಕಿಗೆ ರಾತ್ರಿ ಯಾವುದೆಲ್ಲ ನಡೀತದೆ?
16ಕ್ಕೆ ಸಂಜೆ 4 ಗಂಟೆಗೆ ಗುಳಿಗ ದೈವದ ನೇಮೋತ್ಸವ ಇದೆ. ಮತ್ತು ತದನಂತರ 8 ಗಂಟೆಗೆ ಊಟದ ವ್ಯವಸ್ಥೆ ಇದೆ.
ರಾತ್ರಿ ವ್ಯವಸ್ಥೆ.
ಮತ್ತು ತದನಂತರ 9 ಗಂಟೆಗೆ ಮೊಗೇರರು ಗರಡಿ ಇಳಿಯುವುದು. 12 ಗಂಟೆಗೆ ರಾತ್ರಿ ತನ್ನಿಮನಿಗ ಗರಡಿ ಇಳಿಯುವುದು. ತದನಂತರ ಬೆಳಿಗ್ಗೆ 9 ಗಂಟೆಗೆ ಕೊರಗಜ್ಜ ನೇಮೋತ್ಸವ.
ಕೊರಗಜ್ಜ. ಈ ಬಾರಿ ಎಷ್ಟು ಕೊರಗಜ್ಜ ದೈವಗಳು?
ಈ ಬಾರಿ ನಮ್ಮದು ಕಾಲಾವಧಿದು ಒಂದು ಮತ್ತು ಹರಕೆದು 5 ಇದೆ.
ಒಂದು, ಐದು, ಆರು ದೈವಗಳ ನರ್ತನ ಸೇವೆ
ಹಾಗೆ ಒಟ್ಟು 6 ದೈವಗಳ ನೇಮೋತ್ಸವ ಇದೆ, ನರ್ತನ ಸೇವೆ ಇದೆ.
ಹೇಗೆ?
ಭೂತ ಸಂಪಿಗೆ ಗಿಡ ಉದ್ಭವ ಆದ ನಂತರ ಭಕ್ತಾದಿಗಳ ಸಂಖ್ಯೆ ಹೆಚ್ಚಳ ಇದೆ. ನಾವು ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ, ಅಂದರೆ ರಾತ್ರಿ 10:30 ಗಂಟೆವರೆಗೆ ನಾವು ಓಪನ್ ಆಗಿ ದೇವಸ್ಥಾನ ಓಪನ್ ಆಗಿರುತ್ತದೆ. ಎಲ್ಲ ಸಮಯದಲ್ಲೂ ಹಣ್ಣು ಕಾಯಿ ಸೇವೆ ಮಾಡ್ತಾ ಇರ್ತೇವೆ.
ಶ್ರೀ ಆದಿನಾಗ ಬ್ರಹ್ಮ ಮೊಗೇರ್ಕಳ ದೇವಸ್ಥಾನ ಮತ್ತು ಸ್ವಾಮಿ ಕೊರಗಜ್ಜ ದೇವಸ್ಥಾನ ಕಡೆಪಾಲ ಇಲ್ಲಿ ಈ ವರ್ಷದ ಕಾಲಾವಧಿ ನೇಮೋತ್ಸವ ಇನ್ನೇನು ಒಂದೇ ವಾರದಲ್ಲಿ ನಡೀಲಿಕ್ಕಿದೆ. ಈಗ ದೇವಸ್ಥಾನದಲ್ಲಿ ಮೊನ್ನೆ ಕಳೆದ 4 ತಿಂಗಳ ಹಿಂದೆ ನೀವೆಲ್ಲ ನೋಡಿರುವಂತೆ ತಿಳಿದಿರುವಂತೆ ಸುದ್ದಿ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಅವರೊಂದು ರಿಪೋರ್ಟ್ ಮಾಡಿರತಕ್ಕಂಥ ಇಲ್ಲಿ ಒಂದು ಪವಾಡ ಅಂದರೆ ದೈವ ಕಲಶೋತ್ಸವ ದಿವಸ, ಪ್ರತಿಷ್ಠಾ ಕಲಶೋತ್ಸವ ದಿವಸ ಸ್ವಾಮಿ ಕೊರಗಜ್ಜ ದೈವ ಇಲ್ಲಿ ಒಂದು ಭೂತಸಂಪಿಗೆ ಗಿಡವನ್ನು ನಾನೇ ಉದ್ಭವಿಸುತ್ತೇನೆ ಎನ್ನುವಂಥ ಅದರ ಸಂಪೂರ್ಣ ವಿವರವನ್ನು ನೀವು ತಿಳ್ಕೊಂಡಿದ್ದೀರಿ. ಆ ಬಳಿಕ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಅಂದರೆ ದೂರದಿಂದ ಬರುವಂಥ ಭಕ್ತಾದಿಗಳು ಮತ್ತು ಇಲ್ಲಿ ಆಸುಪಾಸಿನ ಎಲ್ಲ ಭಕ್ತಾದಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಳ ಆಗಿದೆ. ಮತ್ತು ಇಲ್ಲಿ ಪಾತ್ರಿಗಳು ಪ್ರತಿ ದಿನ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಇಲ್ಲಿ ದೇವಸ್ಥಾನ ತೆರೆದಿರ್ತದೆ. ಭಕ್ತಾದಿಗಳು ಅವರು ಬಂದ ತಕ್ಷಣ ಇಲ್ಲಿ ಹಣ್ಣು ಕಾಯಿ ತರ್ತಾರೆ ಅಥವಾ ಇಲ್ಲೇ ನಾವು ಹಣ್ಣು ಕಾಯಿ ವ್ಯವಸ್ಥೆ ಕೂಡ ಇದೆ. ಅವರು ಇಲ್ಲಿ ಹಣ್ಣು ಕಾಯಿ ಮಾಡಿ ಹೋಗ್ತಾರೆ. ಅಂದರೆ ಇಲ್ಲಿವರೆಗೆಲ್ಲ ಅವರು ಬೇಡಿಕೊಂಡಂಥ ಎಲ್ಲ ಕೆಲಸ, ಅವರು ನೆನೆಸಿದಂಥ ಎಲ್ಲ ಕಾರ್ಯಗಳು ಕೂಡ ಸ್ವಾಮಿ ಕೊರಗಜ್ಜ ಮತ್ತು ಇಲ್ಲಿಯ ದೇವಸ್ಥಾನದ ಮೂವರು ಮೊಗೇರರು ತನ್ನಿಮಾನಿಗೆ ಹಾಗೆ ಇದು ಗುಳಿಗ ಚೌಕರ್ ಮಂತ್ರವಾದಿಗಳಿಗೆ ಮತ್ತು ಸಾರ್ಲ ಭಟ್ಟ ಅಜ್ಜ ಇವರು ಅನುಗ್ರಹದಿಂದ ಎಲ್ಲವೂ ಕೂಡ ಸಕಾರವಾಗಿ ನಡೆದಿದೆ. ಈ ಸಲದ ನೇಮೋತ್ಸವಕ್ಕೆ ಸಾಧಾರಣ ಅಂದಾಜು ನಮ್ಮ ಪ್ರಕಾರ 4,000ರಿಂದ ಒಂದು 5,000 ಜನ ಈಗಾಗಲೇ ನಿರೀಕ್ಷೆಯಲ್ಲಿದ್ದಾರೆ. ಅದರ ಎಲ್ಲ ಸಂಪೂರ್ಣ ಕೆಲಸ ಕಾರ್ಯಗಳು ನಾವು ಕಾಗದ ವಿತರಣೆ ಮಾಡುವುದರಿಂದ ಹಿಡಿದು ಎಲ್ಲವೂ ಕೂಡ ನಾವು ಅಚ್ಚುಕಟ್ಟಾಗಿ ನಡೆಸಿದ್ದೇವೆ. ಮತ್ತು ಜನರ ಸಂಪೂರ್ಣ ಎಲ್ಲರಿಗೂ ಸಹ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ನೀಡಿದ್ದಾರೆ. 16ಕ್ಕೆ ನಾವು ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಗಣಹೋಮ ಶ್ರೀಯುತ ಬ್ರಹ್ಮಶ್ರೀ ಬಾಲಕೃಷ್ಣಾಚಾರ್ಯ ತಂತ್ರಿಗಳು ಕಾರಿಂಜ ಇವರು ಇಲ್ಲಿ ಗಣಹೋಮ ಮತ್ತು ಸ್ಥಳ ಶುದ್ಧೀಕರಣ ನಡೆಸಿಕೊಡ್ತಾರೆ. ಬಳಿಕ ಸಂಜೆ 4ರಿಂದ ಚೌಕಾರ ಮಂತ್ರವಾದಿಗಳಿಗೆ ನೇಮೋತ್ಸವ ನಡೀತದೆ. ಆ ಬಳಿಕ ಅದು ಹರಕೆ ಸೇವೆ ಎಲ್ಲ ಆದಮೇಲೆ ಅನ್ನದಾನ ವಿತರಣೆ ನಾವು 8:30 ಗಂಟೆಗೆ, ಬಳಿಕ 9, 9:30 ಅಂದಾಜು ಒಳಗೆ ಮೂವರು ಮುಗಿಯರು ಗರಡಿ ಇಳಿಯುವಂಥದ್ದು. ಬಳಿಕ ಅವರು ಗರಡಿ ಇಳಿದ ಸಾಧಾರಣ 12 ಗಂಟೆ ರಾತ್ರಿ ಬಳಿಕ ತನ್ನಿಮನಿಗ ಗರಡಿ ಇಳಿಯಲಿಕ್ಕಿದೆ. ಅದು ಸೇವೆ ಬೆಳಿಗ್ಗೆವರೆಗೆ ನಡೀತದೆ ದೈವಗಳ ನರ್ತನ. ಬೆಳಿಗ್ಗೆ ಒಂದು 5:30 6 ಗಂಟೆ ತನಕ ಅದು ಮುಗೀತದೆ. ಬಳಿಕ ಸಾರ್ಲ ಭಟ್ಟ ಅಜ್ಜ ಕೊರಗಜ್ಜನ ನೇಮೋತ್ಸವ 9 ಗಂಟೆಗೆ, 8:30 9 ಗಂಟೆ ಒಳಗೆ ರೆಡಿ ಇಲ್ಲಿ ನೇಮೋತ್ಸವ ನಡೀಲಿಕ್ಕಿದೆ. ಬಳಿಕ ಈ ಸಲ ಹರಕೆಯ ಕೋಲ 2 5 ಇದೆ. ಬಳಿಕ ಒಂದು ಕಾಲಾವಧಿ ಒಟ್ಟು 6 ಅಜ್ಜನ ನರ್ತನ ಸೇವೆ ನಡೀಲಿಕ್ಕಿದೆ. ಈಗಾಗಲೇ ಅದಕ್ಕೆ ಭಕ್ತಾದಿಗಳು ಅಗೆಲು ಸೇವೆ ಕೂಡ ಹೇಳಿಕೊಂಡಿದ್ದಾರೆ. ಅಂದರೆ ಕೋಲದಲ್ಲಿ ಕೊಡುವವರು ಅದೇ ಅಗೆಲು ಸೇವೆ ಕೂಡ ಹೇಳಿಕೊಂಡಿದ್ದಾರೆ. ಒಂದು ವೇಳೆ ಯಾರಾದರೂ ಅಗೆಲು ಸೇವೆ ಸಾರ್ಲಭಟ್ಟ ಅಜ್ಜನಿಗೆ ಕೋಲದ ದಿವಸ ಕೊಡುವವರಿದ್ದರೂ ಕೂಡ ನಮ್ಮಲ್ಲಿ 2 ದಿನ ಮುಂಚಿತವಾಗಿ ದೂರವಾಣಿ ಕರೆ ಮುಖಾಂತರ ತಿಳಿಸಿದರೆ ನಾವು ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇವೆ. ಯಾವುದೇ ಅವರು ಅದಕ್ಕೆ ನಾವೆಲ್ಲ ತಯಾರು ಮಾಡಿರ್ತೇವೆ, ಅವರು ರೆಡಿಯಾಗಿ ಬಂದರೆ ಆಯ್ತು. ಆ ದಿವಸ ಕೋಲ ದಿವಸ ಮಧ್ಯಾಹ್ನ ದಿವಸ ಅಗೆಲು ಸೇವೆಯನ್ನು ಕೋಲದಲ್ಲಿ ಅಜ್ಜನಿಗೆ ಕೊಡುವಂಥದ್ದು. ಈ ರೀತಿ ಎಲ್ಲ ಕೆಲಸ ಕಾರ್ಯಗಳು ನಡೆದಿದೆ. ಈ ವರ್ಷ ನಾವು 6 ಕೊರಗಜ್ಜನ ನೇಮೋತ್ಸವಕ್ಕೆ ಅವರಿಗೆ ಹೇಳಿಕೆ ಕೊಟ್ಟಿದೆ. ಹೇಳಿಕೆ ಕೊಟ್ಟು ನಮ್ಮ ಈ ಸಲ ಹೇಳಿಕೊಟ್ಟ ಕಾರಣ 6ನ್ನು ಕೂಡ ಒಮ್ಮೆಲೆ ಮಾಡುವಂಥದ್ದು ನೇಮೋತ್ಸವ. ಇನ್ನು ಮುಂಚಿನ ದಿನಗಳಲ್ಲಿ ನಾವು ಸಮಿತಿಯಲ್ಲಿ ನಿರ್ಣಯ ಮಾಡಿರ್ತಕ್ಕ ಮತ್ತು ದೈವದ ನುಡಿಯ ಪ್ರಕಾರವೇ ಇನ್ನು ಸಂಕ್ರಾಂತಿ ಬರುವ ಈ ನೇಮೋತ್ಸವ ಕಳೆದ ಬಳಿಕ ಯಾರ್ದಾದ್ರೂ ಹರಕೆ ಕೋಲ ಇದ್ದರೆ ನಾವು ಸಂಕ್ರಾಂತಿಯೇ ಬೆಳಿಗ್ಗೆ ಇಂದ ಸಂಜೆ ತನಕ ಮಾಡುವಂಥದ್ದು ಆ ರೀತಿ ನಾವು ನಿರ್ಣಯ ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ದೂರದಿಂದ ಬಂದವರಿಗೆ ಮತ್ತು ಅವರಿಗೆ ಏನು ಅಭಿಷ್ಟ ಇದೆ ಅದನ್ನು ಕೂಡ ಹೇಳಿಕೊಳ್ಳು. ಮತ್ತು ಅಗೆಲು ಸೇವೆಯನ್ನು ತಿಂಗಳ ಸಂಕ್ರಾಂತಿಗೆ ಒಂದು ಸಾಧಾರಣ 7ರಿಂದ 8, 9, 10, 11 ಕೂಡ ಅಗೆಲು ಬರ್ತದೆ. ಆಗ ಅವರಿಗೆ ಅಗೆಲು ಕೊಡುವವರಿಗೆ ಕೂಡ ದೈವದ ಎದುರಲ್ಲಿ ಅಗೆಲು ಕೊಟ್ಟು ಅವರಿಗೆ ನುಡಿಯನ್ನು ಅಜ್ಜನ ಏನು ಅವರ ಮನಸ್ಸಲ್ಲಿ ಏನು ಆಸೆ ಆಕಾಂಕ್ಷೆ ಇದೆ ಅದನ್ನು ಹೇಳಿಕೊಂಡು ಅಜ್ಜನಿಂದಲೇ ಪ್ರಸಾದವನ್ನು ಸ್ವೀಕರಿಸುವಂಥ ದಿನವನ್ನು ಕೂಡ ಮುಂದೆ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಆ ರೀತಿ ಮಾತಾಡಿಕೊಂಡಿದ್ದೇವೆ. ಮುಂದಿನ ದಿನದಲ್ಲಿ ಸಂಕ್ರಾಂತಿ ದಿವಸವೇ ಹರಕೆ ಕೋಲವನ್ನು ಮಾಡ್ತೇವೆ. ಕಾಲಾವಧಿ ನೇಮೋತ್ಸವಕ್ಕೆ ಕಾಲಾವಧಿ ನೇಮೋತ್ಸವ ಮಾತ್ರ ಒಂದು ಅಜ್ಜನ ಕೋಲವನ್ನು ಮಾತ್ರ ನಾವು ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕಿದ್ದೇವೆ.
ಸ್ವಾಮಿ ಕೊರಗಜ್ಜ ದೈವ ಅಭಯ ನುಡಿದಂತೆ ಭೂತಸಂಪಿಗೆ ಗಿಡ ಉದ್ಭವವಾದ ಕಡೆಪಾಲ ಶ್ರೀ ಸ್ವಾಮಿ ಕೊರಗಜ್ಜ ದೈವದ ಸನ್ನಿಧಿಯಲ್ಲಿ ಇದೇ ಮಾರ್ಚ್ ತಿಂಗಳ 16 ಮತ್ತು 17ರಂದು ದೈವದ ನೇಮೋತ್ಸವ ನಡೆಯಲಿಕ್ಕಿದೆ. ಈ ದೇವಸ್ಥಾನದಲ್ಲಿ ನಡೆಯುವ ಪೂರ್ವಸಿದ್ಧತಾ ಕೆಲಸ ಕಾರ್ಯಗಳ ಬಗ್ಗೆ, ಆನಂತರ ವರ್ಷಾವಧಿ ಕೋಲ ಮತ್ತು ಹರಕೆಯ ಕೋಲಗಳು ಯಾವಾಗೆಲ್ಲ ನಡೀತದೆ ಅಂತ ಹೇಳುವುದನ್ನು ಸಮಿತಿಯವರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಪ್ರತಿ ಸಂಕ್ರಮಣದ ಹೊತ್ತು ಮುಂದಿನ ದಿನಗಳಲ್ಲಿ ಹರಕೆಯ ಕೋಲಗಳು ಹಾಗೂ ವರ್ಷಾವಧಿ ಕೋಲ ವರ್ಷಕ್ಕೊಮ್ಮೆ ಒಂದು ಅಜ್ಜನ ಕೋಲ ನಡೀತದೆ ಅಂತೇಳಿ ಈ ಸಮಿತಿಯವರು ಈಗಾಗಲೇ ತಿಳಿಸಿದ್ದಾರೆ. ರಿಪೋರ್ಟರ್ ಕೃಷ್ಣ ಬೆಟ್ಟ, ಕ್ಯಾಮರಾಮ್ಯಾನ್ ಶ್ರೀಜಿತ್ ಸಂಪಾಜೆ ಜೊತೆ ವಿನಯ್ ಜಾಲ್ಸೂರು, ಸುದ್ದಿ ನ್ಯೂಸ್ sullia.